ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರಾತ್ರಿ ತುಂಬ ಅಂದರೆ ಸಿಕ್ಕಾಪಟ್ಟೆ ಮಳೆ, ಹಂಗಾಗಿ ಒಂದು ಸ್ವಲ್ಪ ಮೇಲ್ಗಡೆ ಟೆರೆಸಲ್ಲಿ ಇಟ್ಟಿರುವಂಥ ಗಿಡಗಳನ್ನೆಲ್ಲ ಒಂಚೂರು ಮಣ್ಣೆಲ್ಲ ಕೆದಕಿ ಒಂಚೂರು ಅದಕ್ಕೆ ಕಂಪೋಸ್ಟ್ ಕೊಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಈಗ ಮಳೆ ಬಿದ್ದಿರೋ ಟೈಮಲ್ಲಿ ಸ್ವಲ್ಪ ಹಸಿ ಇದ್ದಾಗ ನಾವು ಕಂಪೋಸ್ಟ್ನ ಕೊಡೋದ್ರಿಂದ ಗಿಡ ಚೆನ್ನಾಗಿ ಬೆಳೆಯುತ್ತೆ, ಜೊತೆಗೆ ಮಣ್ಣಿಗೂ ಕೂಡ ಕಂಪೋಸ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹಂಗಾಗಿ ನಾನು ಇವತ್ತು ಕಂಪೋಸ್ಟು ಕೊಡೋಣ ಅಂದ್ಬಿಟ್ಟು ಒಂದಷ್ಟೆಲ್ಲ ಮೇಲ್ಗಡೆ ಇರುವಂಥ ಟೆರೆಸಲ್ಲಿ ಗಿಡಗಳ ಮಣ್ಣನ್ನು ಕೆದಕ್ತಾ ಇದ್ದೀನಿ. ಇದು ನೋಡ್ಬೋದು, ಇದು ಜರಿ ಗಿಡ. ಯಾಕೋ ಗೊತ್ತಿಲ್ಲ, ಇದಕ್ಕೆ ಫಸ್ಟು ತುಂಬ ಚೆನ್ನಾಗಿ ಹಣ್ಣುಗಳು ಬಂತು, ಈಗ ಸ್ವಲ್ಪ ಹಣ್ಣುಗಳೆಲ್ಲ ಕಡಿಮೆ ಆಗಿದೆ. ಹಾಗಾಗಿ ಇವತ್ತು ಮೇಲ್ಗಡೆ ಇರುವಂಥ ಎಲ್ಲ ಒಂದಷ್ಟು ಗಿಡಗಳಿಗೆ, ಅಂದರೆ ಈ ಥರ ಬಕೆಟಲ್ಲಿ ಹಾಕಿರುವಂಥ ಗಿಡಗಳಿಗೆ ಕಂಪೋಸ್ಟ್ ಕೊಡೋಣ ಅಂತ ಅಂದ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾಯಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು ನೋಡಿ, ಬನಾನಾ ಮ್ಯಾಂಗೋ ಫುಲ್ ಲೈಟ್ ಆಗಿದೆ ಇದು. ಬನ್ನಿ ಈಗ ಕಂಪೋಸ್ಟ್ಗೆ ಅದಕ್ಕೆ ಅದ್ರ ಜೊತೆಲಿ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಸ್ತುನ ಬೆರೆಸಿ ನಾನು ಗಿಡಗಳಿಗೆ ಕೊಡ್ತೀನಿ. ಬನ್ನಿ ಈಗ ತೋರಿಸ್ತೀನಿ. ಕಂಪೋಸ್ಟು ಅಂದರೆ ನಾನಿವತ್ತು ವರ್ಮಿ ಕಂಪೋಸ್ಟು ತೊಗೊಂಡಿಲ್ಲ, ಬರೀ ಕಂಪೋಸ್ಟ್ ಅಷ್ಟೇ ತಗೊಂಡಿರೋದು. ಆ ಕಂಪೋಸ್ಟ್ಗೆ ಬೇರೆ ಒಂದು ಸಪ್ರೇಟ್ ಆಗಿರುವಂಥ ಸೀಕ್ರೆಟ್ ವಸ್ತು ಅಂತಲೇ ಹೇಳ್ಬೋದು ಅದು. ಹಾಗಾಗಿ ಅದನ್ನು ಬೇರೆ ಮಿಕ್ಸ್ ಮಾಡಿ ಗಿಡಕ್ಕೆ ಕೊಡ್ತೀನಿ. ಬನ್ನಿ ಇವಾಗ ಹೋಗೋಣ, ಮಿಕ್ಸ್ ಮಾಡೋದು ಏನೇನು ಎತ್ತ ಅಂತ ನಿಮ್ಮ ಜೊತೆ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ನೋಡಿ ಸ್ನೇಹಿತರೆ, ನಾನಿಲ್ಲಿ ಒಂದು ಬಾಣಲಿ ತೊಗೊಂಡು ಅದಕ್ಕೆ ಕಂಪೋಸ್ಟನ್ನು ತಗೊಂಡಿದ್ದೀನಿ. ಇದು ಇಲ್ಲಿ ಮಂಡ್ಯ ನಾನು ಮನೇಲಿ ರೆಡಿ ಮಾಡಿರೋದಲ್ಲ ಇದು. ಆಲ್ರೆಡಿ ಇದನ್ನು ತೊಗೊಂಬಂದು ಸುಮಾರು ಆಗಲೇ ಒಂದು ಒಂದು ತಿಂಗಳು ಮೇಲೆ ಆಗ್ತಿದೆ. ಕೆಳಗಡೆ ಒಂದು ನಾಲ್ಕು ಗಿಡಕ್ಕೆ ಹಾಕಿದ್ದೆ ನಾನು. ಫಸ್ಟು ನೋಡೋಣ, ಚೆನ್ನಾಗಿ ಬಂದರೆ ಆಮೇಲೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಇಪ್ಪತ್ತು ಕೆ ಜಿ ತರಿಸಿದ್ದೆ. ಕೆ ಜಿಗೆ ಇದು ಎಂಟು ರೂಪಾಯಿ, ಎಂಟು ರೂಪಾಯಿನಾ ಇಲ್ಲ ಇಲ್ಲ ಹದಿನೆಂಟು ರೂಪಾಯಿ ಹಾಗಾಗಿ ತರಿಸಿದ್ದೀನಿ. ಜೊತೆಗೆ ಬೇವಿನ ಹಿಂಡಿ ತರಿಸಿದ್ದೀನಿ, ಅದು ಕೂಡ ಅಲ್ಲೇ ಸಿಕ್ತು. ಅಂದರೆ ಇಲ್ಲಿ ನಮಗೆ ಮಂಡ್ಯದಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇದೆ, ಅಲ್ಲಿ ನಮಗೆ ಸಿಗ್ತದೆ. ಇನ್ನು ಹೊರಗಡೆ ಎಲ್ಲಿ ಸಿಗುತ್ತೆ ಅನ್ನೋದು ನಂಗೆ ಅಷ್ಟು ಗೊತ್ತಿಲ್ಲ. ಇದಕ್ಕೆ ಮಿಕ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಬೇವಿನ ಹಿಂಡಿನೂ ಕೂಡ ತೊಗೊಂಬಂದಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಬೇವಿನ ಹಿಂಡಿ ಹಾಕೋತೀನಿ ಸ್ನೇಹಿತರೆ ನಾನು.
ಎಲ್ಲ ಫುಲ್ಲು ಒಂಚೂರು ಪೌಡ್ರು ಮಾಡಬೇಕಿತ್ತು ನಾನು, ಫ್ರೀ ಇಲ್ಲದೆ ಇರೋ ಕಾರಣ ಪೌಡ್ರು ಮಾಡೋಕ್ಕಾಗಲಿಲ್ಲ. ಅದನ್ನು ಇನ್ನೊಂದು ಸಲ ಪೌಡ್ರು ಮಾಡಿ. ವರ್ಮಿ ಕಂಪೋಸ್ಟ್ಗೆ ಬೇವಿನ ಹಿಂಡಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ಗಿಡಗಳಿಗೆ ಕೆಲವೊಂದಷ್ಟು ಫಂಗಸ್ಗಳೆಲ್ಲ ಬರ್ತಿರುತ್ತೆ ನೋಡಿ, ಆ ಒಂದು ಫಂಗಸ್ಗಳು ಬರೋದಿಲ್ಲ ಸ್ನೇಹಿತರೆ. ಅದ್ರ ಜೊತೆಗೆ ಗಿಡನೂ ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದು ಬೇವಿನ ಹಿಂಡಿ ಬಂದು ಮಣ್ಣನ್ನು ಬೇಗ ಹಾಳಾಗೋದಕ್ಕೆ ಬಿಡೋದಿಲ್ಲ. ಹಂಗಾಗಿ ನಾನು ಇದಕ್ಕೆ ಬೇವಿನ ಹಿಂಡಿನ ಸೇರಿಸ್ಕೊತಾ ಇದ್ದೀನಿ. ನೀವು ನಿಮಗೆ ಎಲ್ಲಿ ಅವೈಲಬಲ್ ಇದೆಯೋ ನೋಡಿ ತಗೊಳ್ಳಿ, ಟೆರೆಸ್ ಗಾರ್ಡನ್ ಮಾಡಿರೋಂಥವ್ರು. ನಾನು ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಹಾಕ್ಕೋಬೇಕು, ಹಾಕ್ಕೋತೀನಿ. ಈಗ ನಿಮಗೆ ತೋರ್ಸೋಕ್ಕೆ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀವಿ. ಇಲ್ಲಿ ನೋಡಿ, ಈ ರೀತಿ ಕೈಯಲ್ಲಿ ನಾನು ಹಿಂಗೆ ಪುಡಿ ಪುಡಿ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಆವಾಗಲೇ ತೋರಿಸ್ದಂಗೆ ನಾನು ಮಣ್ಣೆಲ್ಲ ಲೂಸ್ ಮಾಡಿದ್ದೀನಿ. ಅಂದರೆ ಇದನ್ನು ಸುಮಾರು ದಿವಸದಿಂದ ಕೊಡಬೇಕು ಅನ್ಕೋತಾ ಇದ್ದೆ, ಒಂದು ಸ್ವಲ್ಪ ಮಳೆ ಬೀಳಲಿ ಅಂದ್ಕೊಂಡು ಸುಮ್ಮನಿದ್ದೆ. ಹೋದ ವಾರ ಎಲ್ಲ ಸಿಕ್ಕಾಪಟ್ಟೆನೇ ಮಳೆ, ಅಂದರೆ ಬಿಡುವಿಲ್ದಂಗೆ ಮಳೆ, ಅದಕ್ಕೆ ನಾನು ಕೊಡೋಕ್ಕಾಗಲಿಲ್ಲ. ಇವತ್ತು ಫೈನಲಾಗಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ದಂಗೂ ಆಗುತ್ತೆ, ಮತ್ತು ಗಿಡಗಳಿಗೆ ಕಂಪೋಸ್ಟ್ ಕೊಟ್ಟಂಗಾಗುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವಿಡಿಯೋ ನೋಡ್ತಾ ಇದ್ದೀರಾ. ನನಗೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿದಷ್ಟು ಒಳ್ಳೊಳ್ಳೆ ವಿಡಿಯೋಗಳು ಮಾಡೋಕ್ಕೆ ನನಗೂ ಕೂಡ ಒಂದು ಉತ್ಸಾಹ ಇರುತ್ತೆ. ಹಾಗಾಗಿ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ, ಪ್ರತಿಯೊಬ್ಬರು ವಿಡಿಯೋ ನೋಡ್ತಿರೋರು ನನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಈಗ ಇನ್ನು ಸ್ವಲ್ಪ ಇದಕ್ಕೆ ನಾನು ಬೇವಿನ ಹಿಂಡಿನ ಸೇರಿಸ್ಕೊತೀನಿ. ಟ್ರೈಪಾಡ್ ಇಲ್ಲ, ಎರಡು ಟ್ರೈಪಾಡು ಎರಡು ಕೂಡ ಹಾಳಾಯಿತು. ಹಾಗಾಗಿ ಕೈಯಲ್ಲಿ ಇಟ್ಕೊಂಡೇ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈಗ ಇನ್ನು ಸ್ವಲ್ಪ ಹಿಂಡಿನ ಬೆರೆಸ್ಕೊಂಡು ಆಮೇಲೆ ನಿಮಗೆ ಸಿಗ್ತೀನಿ. ಈಗ ಇಲ್ಲಿ ನೋಡ್ಬೋದು, ಇದು ಬೇವಿನ ಹಿಂಡಿ ಹಾಕಿ ಕಂಪೋಸ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಇದನ್ನು ಪಾಟ್ಗೆ ಮಣ್ಣು ರೆಡಿ ಮಾಡ್ಕೊಳ್ಬೇಕಾದ್ರೇ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಫುಲ್ ಮಿಕ್ಸ್ ಆಗಿಬಿಡುತ್ತೆ. ಗೊಬ್ಬರಗಳೆಲ್ಲ ಹಾಕಿ ನಾವು ಮಿಕ್ಸ್ ಮಾಡ್ತೀವಲ್ವ, ಆ ಟೈಮಲ್ಲಿ ಬೇವಿನ ಹಿಂಡಿ ಹಾಕೋದ್ರಿಂದ ಇನ್ನೂ ಒಳ್ಳೆಯದೇ. ಬಟ್ ನನಗೆ ಆ ಟೈಮಲ್ಲಿ ಬೇವಿನ ಹಿಂಡಿ ಸಿಕ್ಕಿರಲಿಲ್ಲ. ಹಂಗಾಗಿ ನಾನು ಇವಾಗ ಈ ಥರ ಒಂದು ಕಂಪೋಸ್ಟ್ನ ರೆಡಿ ಮಾಡಿಕೊಂಡು ಹಾಕ್ತಾ ಇರುವಂಥದ್ದು. ಪ್ರತಿಯೊಂದು ಗಿಡಕ್ಕೂ ಸಹಿತ ಒಂದೊಂದು ಮುಷ್ಟಿಯಷ್ಟು, ಅಂದರೆ ಬೊಕ್ಸೆ ಇಷ್ಟು, ಒಂದೊಂದು ಬೊಕ್ಸೆ ಅಷ್ಟು ಒಂದೊಂದು ಗಿಡಕ್ಕೆ ಹಾಕ್ತೀನಿ. ಕೆಳಗಡೆ ಒಂದು ಮೂರು ಗಿಡಕ್ಕೆ ಹಾಕಿದ್ದೀನಿ, ಗಿಡಗಳು ತುಂಬ ಚೆನ್ನಾಗಿ ಬರ್ತಾಯಿದೆ. ಹಾಗಾಗಿ ಫಸ್ಟು ಟ್ರೈ ಮಾಡಿಬಿಟ್ಟು ಆಮೇಲೆ ಹಾಕೋಣ ಅಂತ ಅಂದ್ಬಿಟ್ಟು ಮಾಡ್ತಿರುವಂಥದ್ದು. ಕೆಳಗಡೆ ಗುಲಾಬಿ ಗಿಡ ಒಣಗೋಗಿತ್ತದು, ಅದನ್ನು ತೋರಿಸ್ತೀನಿ ಲಾಸ್ಟಲ್ಲಿ ನಿಮಗೆ. ಒಣಗೋಗಿದ್ದ ಗಿಡಕ್ಕೆ ಹಾಕಿದ್ದೀನಿ, ಅದು ತುಂಬ ಚೆನ್ನಾಗಿ ಬರ್ತಿದೆ. ಒಂದು ಹೂವು ಬಿಡ್ತಿರ್ಲಿಲ್ಲ ಫಸ್ಟು, ಈಗ ಅದು ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಗುಲಾಬಿ ಹೂವು ಆಗ್ತಾಯಿದೆ. ಹಾಗಾಗಿ ಇದನ್ನು ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಬಿಟ್ಟು ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ.
ಈ ಗುಲಾಬಿ ಗಿಡಕ್ಕೆ ನಾನು ಸುಮಾರು ಒಂದು ಒಂದು ತಿಂಗಳ ಹಿಂದೆ ನಾನು ಕೊಟ್ಟಿದ್ದಿದ್ದು ಕಂಪೋಸ್ಟು. ನೋಡಿ ಎಷ್ಟು ಚೆನ್ನಾಗಿ ಹೂವು ಬಂದಿದೆ. ಪೂರ್ತಿ ಒಣಗೋಗಿತ್ತು, ಸಣ್ಣದಾಗಿ ಬಿಡ್ತಿತ್ತು ಮೊಗ್ಗೆಲ್ಲ, ಹಂಗಾಗಿ ಕಿತ್ತಾಕ್ಬಿಡೋಣ ಅಂತ ಅಂದ್ಕೊಂಡೆ. ಬಟ್ ನೋಡೋಣ ಇದನ್ನು ಹಾಕಿ ಅಂತ ಅಂದ್ಬಿಟ್ಟು ಈ ಗಿಡದ ಮೇಲೆ ಪ್ರಯೋಗ ಮಾಡಿದೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಹೂವು ಬಂದಿದೆ ನೋಡಿ, ಜೊತೆಗೆ ಎಷ್ಟು ಗಾತ್ರ ಇದೆ ನೋಡಿ, ಸೈಜು, ಹೂವಿನ ಗಾತ್ರ, ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ನೋಡೋಕ್ಕೆ ಖುಷಿಯಾಗುತ್ತೆ. ಹಂಗಾಗಿ ನಾನು ಬೇರೆ ಗಿಡಗಳ ಮೇಲೆ ಟ್ರೈ ಮಾಡಿಬಿಟ್ಟು ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ.
ಸ್ನೇಹಿತರೆ. ಈಗ ಬನ್ನಿ, ನಾನು ಇದನ್ನು ಗಿಡಗಳಿಗೆ ಹಾಕ್ತೀನಿ, ತೋರಿಸ್ತೀನಿ ಯಾವ ರೀತಿ ಹಾಕ್ತೀನಿ ಅಂತ ಅಂದ್ಬಿಟ್ಟು. ದ್ರಾಕ್ಷಿ ಗಿಡಕ್ಕೆ ಹಾಕಿದ್ದೀನಿ ಈಗ ನಾನು. ಹಾಕ್ಬಿಟ್ಟು ಈ ಮಣ್ಣು ಮುಚ್ತಾಯಿದ್ದೀನಿ. ಅದು ವಿಡಿಯೋ ಆಫ್ ಮಾಡ್ಕೊಬಿಟ್ಟು ಮಾಡಿಬಿಟ್ಟಿದ್ದೀನಿ ಇದಕ್ಕೆ ಹಾಕ್ಬೇಕಾದ್ರೆ. ಈಗ ನನಗೆ ಬಕೆಟಲ್ಲಿರುವಂಥ ಗಿಡಗಳಿಗೆ ಈ ರೀತಿಯಾಗಿ ಒಂದು ಕರಣಿಲಿ ತೊಗೊಂಡಿದ್ದೀನಿ, ಅಳತೆ ತೊಗೊಂಡು ಹಾಕೋಣ ಅಂತ ತೊಗೊಂಡಿದ್ದೀನಿ. ಈ ರೀತಿ ಬುಡಕ್ಕೆ ಹಾಕ್ತಾಯಿದ್ದೀನಿ ನಾನು. ಹಾಕ್ಬಿಟ್ಟು ಮಣ್ಣನ್ನ ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿಬಿಟ್ಬಿಡ್ತೀನಿ. ಅಲ್ಲಿ ಕೀಳುವಂಥ ಕಳೆನ ನಾನು ಅಲ್ಲೇ ಅಲ್ಲೇ ಹಾಕ್ಬಿಡ್ತೀನಿ, ಯಾಕೆಂದರೆ ಅದು ಗೊಬ್ಬರ ಆಗಲಿ ಅಂತ. ಒಂದೊಂದು ಗಿಡಕ್ಕೆ ನಾನು ಅಂದರೆ ಒಂದು ಬೊಕ್ಸೆ ಆಗುವಷ್ಟು ಹಾಕ್ತಾಯಿದ್ದೀನಿ, ಅದು ನಿಮಗೆ ಕಾಣಿಸ್ತಾ ಇಲ್ಲ. ಈಗ ನಾನು ಮೊಬೈಲಲ್ಲಿ ವಿಡಿಯೋ ಮಾಡ್ಕೊಂಡು ಹಾಕೋಕ್ಕಾಗೋದಿಲ್ಲ. ಈಗ ಈ ಗಿಡಗಳಿಗೆ ಹಾಕ್ಬಿಟ್ಟು ಆಮೇಲೆ ನಿಮ್ಮ ಜೊತೆಗೆ ಸಿಗ್ತೀನಿ ಸ್ನೇಹಿತರೆ. ಈಗ ನೋಡ್ಬೋದು ಹಾಕಿದ್ದೀನಿ ನಾನು. ನೋಡಿ, ಈ ರೀತಿ ಗಿಡದ ಸುತ್ತ ಹಾಕಬೇಕಾಗತ್ತೆ. ನಾನಿಲ್ಲಿ ಎರಡು ಬೊಗಸೆಯಷ್ಟು ಹಾಕಿದ್ದೀನಿ. ಇದು ಸ್ವಲ್ಪ ದೊಡ್ಡ ಗಿಡ ಆಗಿರೋದ್ರಿಂದ ಆರೆಂಜ್ ಗಿಡ, ಹಾಗಾಗಿ ಇದಕ್ಕೆ ಎರಡು ಬೊಗಸೆ ಅಷ್ಟು ಹಾಕಿದ್ದೀನಿ. ಮತ್ತು ಇದಕ್ಕೂ ಕೂಡ ಎರಡು ಬೊಗಸೆ ಅಷ್ಟು ಹಾಕಿದ್ದೀನಿ. ಇಲ್ಲಿ ನೋಡ್ಬೋದು. ಈ ಒಂದು ಕಂಪೋಸ್ಟನ್ನು ನಾವು ಎಷ್ಟು ದಿನಕ್ಕೊಂದ್ಸಲ ಕೊಡಬೇಕು ಅಂತ ಹೇಳೋದಾದರೆ, ಪ್ರತಿ ಎರಡು ತಿಂಗಳಿಗೊಂದ್ಸಲ. ಗಿಡ ತುಂಬ ಚೆನ್ನಾಗಿದೆ ಅಂತಂದರೆ ಮೂರು ತಿಂಗಳಾದರೂ ಪರವಾಗಿಲ್ಲ. ಏನಾದರೂ ಸ್ವಲ್ಪ ಗಿಡ ಈ ರೀತಿ ಸೊರಗಿದೆ ಅಂತ ಅನಿಸಿದ್ರೆ ನಾವು ಎರಡು ತಿಂಗಳಿಗೊಂದ್ಸಲ ಕೊಡಬೇಕಾಗತ್ತೆ. ಇಲ್ಲಿ ನೋಡ್ಬೋದು ಆಲ್ರೆಡಿ ಇದರಲ್ಲೆಲ್ಲ ಇದು ಸ್ವೀಟ್ ಲೆಮನ್ನು, ಇದು ಚೆನ್ನಾಗೇ ಬರ್ತಾ ಇದೆ ಸ್ನೇಹಿತರೆ. ಎಲ್ಲ ಬ್ರಾಂಚಸ್ಗಳು, ಹೊಸ ಹೊಸ ಬ್ರಾಂಚಸ್ಗಳು ಬರ್ತಾ ಇದೆ. ಹಾಗಾಗಿ ನಾವು ಮೂರು ತಿಂಗಳಿಗೆ ಒಂದು ಸಲ ನಾವು ಇದನ್ನು ಕೊಡ್ಬೋದು ಸ್ನೇಹಿತರೆ. ಈಗ ಆಲ್ಮೋಸ್ಟು ಬಕೆಟಲ್ಲಿರುವಂಥ ಅಷ್ಟು ಗಿಡಗಳಿಗೆ ಕೊಟ್ಟಿದ್ದೀನಿ, ಇಲ್ಲಿ ನೋಡ್ಬೋದು. ಇನ್ನೂ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಬೇರೆ ಬೇರೆ ಗಿಡಕ್ಕೆಲ್ಲ ಕೊಡಬೇಕು. ಈಗ ಸದ್ಯಕ್ಕೆ ವಿಡಿಯೋ ಮಾಡೋದಕ್ಕೆ ನಿಮಗೆ ತೋರ್ಸೋದಕ್ಕೆ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ.
ಇಲ್ಲಿ ನೋಡಿ, ಈ ರೀತಿ ಕೊಟ್ಕೋಬೇಕು. ಈಗ ಮಳೆ ಬಂದಿರೋದ್ರಿಂದ ನಾನು ಇವಾಗ ಇದಕ್ಕೆ ನೀರನ್ನು ಹಾಕೋದಕ್ಕೆ ಹೋಗ್ತಾ ಇಲ್ಲ. ಯಾಕೆಂದರೆ ನೀರು ಈಗ ಹಾಕಿದ್ರೆ ನಾನು ಏನಾಗ್ಬಿಡುತ್ತೆ ಅಂದರೆ ಗಿಡಕ್ಕೆ ಶೀತ ಆಗಿಬಿಡುತ್ತೆ. ನೀರು ಜಾಸ್ತಿ ಆಯಿತು ಅಂತ ಅಂದರೆ ಗಿಡ ಕೊಳೆಯುವಂಥ ಸಾಧ್ಯತೆಯೂ ಹೆಚ್ಚಿರುತ್ತೆ ಸ್ನೇಹಿತರೆ. ಇವತ್ತು ನಾನು ನೀರು ಕೊಡೋದಿಲ್ಲ ಇದಕ್ಕೆ. ಇರುವಂಥ ಮಣ್ಣಲ್ಲಿ ಏನು ತೇವಾಂಶ ಇದೆಯೋ ಅದೇ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ತಾ ಇದೆ. ಇಲ್ಲಿ ನೋಡ್ಬೋದು, ಹಾಕಿರೋ ಕಂಪೋಸ್ಟು ಅಷ್ಟು ಕೂಡ ನೀರನ್ನು ಎಳ್ಕೊಳ್ತಾ ಇದೆ. ಹಂಗಾಗಿ ನಾನು ಇವಾಗ ಇದಕ್ಕೆ ನೀರೇನು ಹಾಕೋದಕ್ಕೆ ಹೋಗ್ತಾ ಇಲ್ಲ ನಾನು. ನೆಕ್ಸ್ಟು ಈ ನಾಳೆ ಬೆಳಗ್ಗೆ ಅಥವಾ ನಾಳೆ ಸಂಜೆಗೆ ನಾನು ನೀರು ಕೊಡ್ತೀನಿ. ಮಳೆ ಬಂದಿರಲಿಲ್ಲ ಅಂದರೆ ಈಗ ನಾನು ನೀರನ್ನು ಕೊಡಬೇಕಾಗಿತ್ತು. ಯಾಕೆಂದರೆ ಹಾಕಿದ ತಕ್ಷಣ ಅದು ಬುಡಕ್ಕೆಲ್ಲ ಎಳಿಬೇಕಿತ್ತಲ್ವ, ಹಂಗಾಗಿ ನಾನು ನೀರನ್ನು ಹಾಕಬೇಕಾಗಿತ್ತು. ಈಗ ಮಳೆ ಬಂದಿರೋದ್ರ ಕಾರಣ ನಾನಿವಾಗ ಸದ್ಯಕ್ಕೆ ನೀರು ಕೊಡ್ತಾಯಿಲ್ಲ ಸ್ನೇಹಿತರೆ. ಹಂಗಾಗಿ ಇಲ್ಲಿ ನೋಡಿ, ಇದರಲ್ಲಿ ಸೀಬೆ ಎಷ್ಟು ದಪ್ಪ ಆಗಿದೆ ಅಂತ. ನಿನ್ನೆ ಒಂದು ಇಲ್ಲಿದ್ದಿದ್ದು ಫುಲ್ ಗಿಣಿ ಕಚ್ಬಿಟ್ಟಿತ್ತು ಅಂದ್ಬಿಟ್ಟು ಹಾರ್ವೆಸ್ಟ್ ಮಾಡಿದೆ. ಈಗ ನೋಡಿ, ಇದು ಬಟರ್ ಫ್ರೂಟ್ ಗಿಡಕ್ಕೂ ಕೂಡ ಹಾಕಿದ್ದೀನಿ. ಒಳ್ಳೆ ಬ್ರಾಂಚಸ್ ಬಂದಿದೆ ನೋಡಿ. ಇಲ್ಲಿ ನೋಡಿ, ಅದಕ್ಕೂ ಸಹಿತ ಹಾಕಿದ್ದೀನಿ. ಈಗ ಅದೇ ನಾನು ಹೇಳ್ದಂಗೆ ಈಗ ಸದ್ಯಕ್ಕೆ ಇದರ ನೀರಿನ ಅವಶ್ಯಕತೆ ಏನಿಲ್ಲ, ಹಾಗಾಗಿ ನಾನು ಈಗ ಸದ್ಯಕ್ಕೆ ನೀರು ಕೊಡ್ತಾ ಇಲ್ಲ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ ನಿಮ್ಮನ್ನು. ಇಲ್ಲಿ ನೋಡಿ, ದಾಳಿಂಬೆ ಗಿಡಕ್ಕೂ ಕೂಡ ಹಾಕಿದ್ದೀನಿ. ಅಂದರೆ ಅದ್ರದ್ದು ವೇಸ್ಟು ಎಲೆಗಳೇನಿದೆಯೋ ಅದ್ರ ಮೇಲೇ ಹಾಕಿದ್ದೀನಿ ದಾಳಿಂಬೆ ಗಿಡ. ಮತ್ತು ಈ ಕಡೆ ದೊಡ್ಡ ದೊಡ್ಡ ಗಿಡಕ್ಕೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಇದು ಆಪಲ್ ಗಿಡ, ಇದು ಯಾಕೋ ಸ್ವಲ್ಪ ಒಣಗ್ದಂಗೆ ಆಗ್ತಾಯಿದೆ. ಇದನ್ನು ರೀಪಾಟ್ ಮಾಡಬೇಕು. ರೀಪಾಟ್ ಮಾಡುವಾಗ ಯಾವ ರೀತಿ ರಿಪಾಟ್ ಮಾಡ್ತೀನಿ ಏನು ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ನೋಡಿ, ಇದಕ್ಕೆ ವಾಟರ್ ಆಪಲ್ಗೂ ಕೂಡ ಹಾಕಿದ್ದೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.